ಯವ್ವ, ಎಷ್ಟು ಬೇಸರ ಆಗತ್ವಾ ಇವತ್ತು. ಯಾರ್ಯಾರು ಇಲ್ದಂಗೆ ಐತೆ ನೋಡು ಓಣ್ಯಾಗ. ಏನು ಒಂದು ಹೊಲಕ್ಕೆ ಹೋಗ್ಬಿಟ್ಟಾವು, ಹೊರಗೆ ಇಲ್ಲಿ ನೋಡಿ ಯಾವ ಮಲ್ಲಕ್ಕನ ಹೊಲಕ್ಕೆ ಹೋಗ್ಯಾಳ ಏನು? ಹೋಗ್ಯಾರ ಬರ್ತಾನ ತಡಿ ಆಕಿ ಮನಿ ಮಠ. ಏನ್ ಮಾಡತ್ತಾಳ ಏನು? ಮಲಕ್ಕ, ಮಲ್ಲಕ್ಕ, ಏನ್ ಮಾಡತ್ತೀಯ? ಅಯ್ಯ ಜಯಕ್ಕ, ಬಾರಯ್ಯವ, ಬಾ ಒಳಗ. ನಾನು ರೊಟ್ಟಿ ಮಾಡತ್ತಿದ್ದೆ, ಆಕಿ ಪಲ್ಯ ಮಾಡತ್ತಿದ್ಲ. ಹಂಗಾರ ಒಂದೆರಡು ಸುಡು ರೊಟ್ಟಿ ಮಾಡಿ, ಮತ್ತೆ ನನ್ನ ಗಂಡ ಬರ್ತಾನ ಈಗ, ಒದ್ದಾಡ್ಕೊಂತ ನಿಂದಿರ್ತಾನ. ಹನ್ನೆರಡು ಗಂಟೆ ಆಗೈತಿ ಟೈಮ್, ಇನ್ನೂ ಏನು ಊಟ ಇಲ್ಲ ಏನಿಲ್ಲ ಅಂತ. ನಾವು ಮತ್ತೆ ಬಂದು ಅದಕ್ಕೊಂದಿಟ್ಟು ಪುಂಡಿ ಹಿಂಡಿ ಹರ್ದಿದ್ದೆ. ಆ, ಪುಂಡಿ ಪಲ್ಯ ಸಿಕ್ಕಿತ್ತ ಹಿತ್ಲಾಗ, ಹರ್ಕೊಂಬಂದು ಹಿಂಡಿ ಹರಿದು ಬಿಸಿ ರೊಟ್ಟಿ ಮಾಡಿದ್ ನೋಡು. ಬಾ ಕುಂದ್ರ ಬಾ, ಒಂದ್ ರೊಟ್ಟಿ ತಿನ್ ಬಾ ಬಿಸಿಯದು. ನಾನು ರೊಟ್ಟಿ ತಿಂದ್ರ ಆತಂಗಾರ ಮಾಡಿ ಅಂತೇಳಿ ಈ ಕೈ ತಕೊಳತಿದ್ದೆ, ನೀವು ಅದ್ರಿಗೆಲ್ಲ ಹಂಗ ಬಂದಿ ನೋಡು. ಅಯ್ಯ ವಾಲ್ ಬಿಡೆವ, ಈಗ ನಾಷ್ಟ ಮಾಡೀನಿ, ವಾಲ್ ಬಿಡೆ. ಅಯ್ಯ ನಾಷ್ಟ ಮಾಡಿದ್ರೆ ಏನಾತು, ಬಾ ಒಂದ್ ರೊಟ್ಟಿ ತಿನ್ ಬಾ ಸುಡೋದು. ಒಂದ್ ರೊಟ್ಟಿ ಹೋಗಿಲ್ಲನ? ಒಂದ ತಿನ್ ಬಾ. ವಾ, ನೀವು ಒಬ್ಬಾಕಿ ಅದಕ್ಕೆ ಬರಂಗಿಲ್ಲ ನೋಡ್ ನಾ ನಿಮ್ಮ ಮನೆಗೆ. ಒಲ್ಲೆ ಅಂದ್ರೆ ಬಿಡಂಗೆ ಅಲ್ವಾ ನೀನು? ತಿನ್ ಬಂದ ಈಗರ ಹಂಗ ಒಂದ ಒಂದ ಹಚ್ಚಿ ಕೊಡವಾ, ಮತ್ತ ಬಾಳ್ ಬೇಡ, ಒಂದ್ ಈಟ ಹಿಂಡಿ ಒರೆಸಿ ಒಂದ ರೊಟ್ಟಿ ಕೊಡಂಗ. ಕುತ್ಕೋ ಬಾ ಈ ಕಡೆ, ಹಚ್ಕೊಂಡ್ ಬರ್ತಾನಂತ, ಇಬ್ರು ಕೂಡ ತಿನ್ನೋಣಂತ ಇಲ್ಲಿ. ಬಾ ಈ ಕಡೆ. ತಡಿವಾ, ಇನ್ನು ಹುರಿದಿಟ್ಟಾಳ, ಮಿಕ್ಸರ್ಗೆ ಹಾಕಿಲ್ಲ ಅಂತ ಹಿಂಡಿ. ಹ್ಮ್ ಮಿಕ್ಸರ್ಗೆ ಹಾಕಿಲ್ಲ ಅಂದ್ರೆ ಹಚ್ಕೊಡ್ತಾನಂತ, ಕುಂದ್ರ ಒಂದಿಟ್ಟು. ಅಯ್ಯ ಇರೋಲ್ದ ಹಾಕ್ಬಿಡ, ಹಾಕಿ ಬಿಡ, ಹಗರ್ಕ ಹಾಕೊಲಾಕ. ಅಂದಂಗ ಅದ್ರ ನಿನ್ ಸೊಸಿ ನಿನ್ ಮಾತೆಲ್ಲ ಕೇಳ್ತಾಳ ನೋಡುವ. ನನ್ ಸೊಸಿ ಹಂಗಿಲ್ಲ ಇಲ್ಲ, ನಾ ಹೇಳಿದ್ ಒಟ್ಟ ಕೇಳಂಗಿಲ್ಲ ನೋಡಾಕಿ ಮಲಕ್ಕ. ಏನ್ ಮಾಡ್ಬೇಕು, ತಲೆ ಹಿಡಿಸ್ಕೈ ಬಿಡ್ತಾಳವ ಯವ್ವ. ಯಾಕರ ತಂದ್ ನನ್ ಮಗ ಜೋಡ್ ಮಾಡಿದ್ನಿ ಅಂತ ಅನಿಸ್ಬಿಟ್ಟತ್ ನೋಡ್ ನನಗ. ನನ್ ಮಗಂದು ತಲೆ ಹಂಗ ತಿಂತಾಳ, ನಂದು ತಲೆ ಹಂಗ ತಿಂತಾಳ. ಹೇಳಿದ್ ಒಂದು ಮಾಡಂಗಿಲ್ಲ, ಬರೀ ಎಲ್ಲದಕ್ಕೂ ಅಡ್ಡ ಹಚ್ತಾಳ ನೋಡು. ಅಯ್ಯ ನನ್ ಸೊಸಿ ಹಂಗಿಲ್ವಾ, ಸುಳ್ಳ ಯಾಕೆ ಅನ್ಬೇಕು? ಎಲ್ಲ ಹೊರೆ ಮಾಡ್ತಾಳವ ಆಕಿ, ಒಂದು ಬಿಡೋದಿಲ್ಲ, ಎಲ್ಲ ಒತ್ತಟ್ಲೀಂತ ಎಲ್ಲ ಮಾಡ್ತಾಳ ನೋಡು. ನಾನ ಪಾಪ ಈಗ ಹೊಸ್ತಾ ಬಂದತಿ, ಮತ್ತ ಬ್ಯಾಸ್ರಕತ್ತಲ್ಲ ಅದಕ್ಕೂ, ಅದಕ್ಕೆ ಹಂಗಾರ ನಾ ಒಟ್ಟ ಇದು ಹಾಕದೆ ಅಂತೇಳಿ ನಾನು ಮಾಡೋದು ನೋಡು. ಇಲ್ಲಾಂದ್ರೆ ಅತ್ತಿಯರ್ರಿ ನೀವು ಕುಂದ್ರಿ, ನೀವು ಇಲ್ಲೇ ಕುಂದ್ರಿ, ನಾ ಇಲ್ಲೇ ಚಾ ತಂದು ಕೊಡ್ತೇನ್ರಿ. ಅತ್ತಿಯರ್ರಿ ನಿಮ್ಗೆ ನೀರು ಬೇಕಂದ್ರೆ ಹೇಳ್ರಿ, ಇಲ್ಲೇ ತಂದು ಕೊಡ್ತೇನ್ರಿ. ಅತ್ತಿಯರ್ರಿ ಬಚ್ಚಲಕ್ಕೆ ಹೋಗಿ ನೀರಿಟ್ಟು ಬರ್ತೇನ್ರಿ ಅಂತೆಲ್ಲ ಅಂತತ್ವ ಯವ್ವ. ಸುಳ್ಳ ಯಾಕೆ ಹೇಳ್ಬೇಕು ಅದ್ರ ಬಗ್ಗೆ? ಎಷ್ಟು ಹೇಳಿದ್ರು ಕಮ್ಮಿ ಬಿಡುವ ಆಕಿ ಬಗ್ಗೆ. ಹ್ಮ್ ಏನ ಅನ್ವ, ಆದ್ರೂ ಇಂಥ ಸಸಿ ಪಡ್ಯಾಕ ನೀ ಪುಣ್ಯ ಮಾಡಿಬಿಡು. ಅಲ್ಲ ನೋಡು ನೋಡು, ನಾನು ನಮ್ಮದು ನಮ್ಮದ ಏನು ವಿಚಿತ್ರ ಐತ್ ಬಿಡುವ, ಅದು ಹೇಳಂಗೆ ಇಲ್ಲ, ಅದ್ರ ಬಗ್ಗೆ ಮಾತಾಡಂಗೂ ಇಲ್ಲ, ಹಂಗೈತೆ ಅಂತದೈತ್ ನೋಡು. ಅದು ಅದು ಇದು ಏನಾರ ಫೋನ್ಯಾಗ ನೋಡ್ತತ್ಯಾ, ಫೋನ್ಯಾಗ ನೋಡಿ ಅದನ್ನ ಮನ್ಯಾಗ ಪ್ರಯೋಗ ಮಾಡಕ್ ಹೋಗತ್ಯಾ. ಒಂದ್ ಹೋಗಿ ಹತ್ತು ಹಾಳು ಮಾಡಿರ್ತಾಳ, ಎಣ್ಣೆ ಸಕ್ರಿ ಬೆಲ್ಲ ಎಲ್ಲ ಹಾಳು ಮಾಡ್ತಾಳ ನೋಡು ತಟ್ಲಿ ಅಂತ ಹೇಳಿದ್ರೆ. ಏನಾರ ಹೇಳಕ್ ಹೋಗ್ಲಿ, ಅಯ್ಯ ಅತ್ತಿ ಅತ್ತಿಯಾರಿ ನಂಗೆ ಗೊತ್ತೈತ್ರಿ ನನ್ನ ಬಾಳೆ, ಅತ್ತಿಯಾರಿ ನಂಗೆ ಗೊತ್ತೈತ್ರಿ ನನ್, ನೀವೇನು ಹೇಳಕ್ ಹೋಗ್ಬೇಡ್ರಿ, ನೀವು ಸುಮ್ಮನೆ ಕುಂದ್ರಿ, ನಾ ಮಾಡ್ಕೊಟ್ಟಿದ್ದು ತಿನ್ರಿ ಅಂತ. ಹಿಂಗಂದ್ರೆ ಹೆಂಗ ಮಲಕ, ಹಾ ಹೆಂಗ ಮನಿ ಬಾಳೆ ಹೊಂತವ? ಹಿಂಗ್ ಮಾಡಿದ್ರೆ ಹೆಂಗ ಹೇಳಿ ನೀನು? ಅಯ್ಯ ಹಿಂಗೆಲ್ಲ ಮಾಡಿದ್ರೆ ನಮ್ಮ ಮನ್ಯಾಗ ಹೊಂದುದಿಲ್ಲ ಬಿಡುವ, ನನ್ನ ಕೈಯ ನಿಂದ್ರದೂ ಇಲ್ಲ. ನಾನು ಎಲ್ಲ ಬರಬ್ಬರಿ ಹೇಳ್ಬಿಟ್ಟಾನ ಈಗ ಬರುತ್ತಲನ, ಹಿಂಗ ಹಿಂಗ್ ನೋಡವ, ಹಿಂಗ ಹಿಂಗ ನಾ ಹೇಳ್ದಂಗ ಕೇಳ್ತಾನಂದ್ರ ಇರ್ಬೇಕು, ಇಲ್ಲ ಅಂದ್ರೆ ಮತ್ತೆ ನಿಂದ ನೀ ನಡ್ಸೋಕಿ ಅಂತಂದ್ರೆ ಇಲ್ಲ ಆಗುದಿಲ್ಲ ಅಂತ ಎಲ್ಲ ಸೂಕ್ಷ್ಮ ಹೇಳಿದೆ ನಾನು. ಇಲ್ರಿ ಅತ್ತ್ಯಾರ, ತಂದೆ ತಾಯಿ ಅಂದ್ರು ನೀವ, ಅತ್ತೆ ಅಂದ್ರು ನೀವ, ನನಗ ನೀನ್ ಬಿಟ್ರೆ ಯಾರದಾರ್ರಿ, ನೀವ್ ಹೇಳ್ದಂಗೆ ಕೇಳ್ಕೊಂಡು ಹೊಕ್ಕನ್ರಿ ನಾನು ಅಂತೇಳಿ. ಮತ್ತೀಗ ನೋಡು ಮದುವೆಯಾಗಿ ಎರಡು ತಿಂಗಳಾತ್ ನೋಡು ಜಯಕ್ಕ, ನಾ ಹೇಳ್ದಂಗ ಕೇಳ್ತದ ಹುಡುಗಿ ಇನ್ನು ಸಣ್ಣದ ಮತ್ತ ಸಾಲಿ ಕಲ್ಕೊಂತ ಬಂದು ಇಲ್ಲಿ ಮದುವೆ ಆಗೈತಿ. ಆದ್ರೂ ನೋಡ್ದು ಪಾಪ ಎಲ್ಲ ಮಾಡ್ಕೊಂಡು ಹೋಗ್ಕಳ ಸುಳ್ಳ ಯಾಕಂದ್ರು ಎಲ್ಲ ನಿನ್ ಸೊಸೆಗೆ ಅಂತ ಅಡೆ ಆಕಿಗೆ ಗೊತ್ತಾಗೋದಿಲ್ಲ ಆಕಿಗೆ.
ಇಲ್ಲ, ನಂದ ತಪ್ಪದ ಮಲಕ್ಕ, ನಂದ ತಪ್ಪು. ನಾನು ಹೊಸ್ದಾಗ್ ಬರುತ್ಲನ ಹಂಗ ಜೀವ ಮಾಡಿ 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 ಇಟ್ನ್ಯಾ, ಮ್ಯಾಲ ತಲಿ ಮ್ಯಾಗ ಹತ್ತಿ ಬೇಷನ್ ಮನ್ಷಿನ್ ಜಾರಿ ಹಾಕತ್ಲಕ್ಕಿ. ನಂದು ತಪ್ಪು. ನಾನು ಸುದ್ದಿದ್ರ, ನಾನು ನಿನ್ನಂಗ ಬಿಗಿ ಇದ್ದಿದ್ರ ಹಿಂಗ್ಯಾಕ್ ಮಾಡ್ತಿದ್ಲಕ್ಕಿ? ಹಾ, ಈಗ ನೋಡು, ಮುಂಜಾನೆ ಅದೇನ ಫೋನ್ಯಾಗ ನೋಡ್ಯಾಳ, ಅದನ್ನ ಇದನ್ನ ಹಾಕಿ ತಾಲಿ ಪುಟ್ಟಿ ಮಾಡ್ಯಾಳ. ನನಗ ನನ್ ಗಂಡಗ್ ಹೋಗವಲು, ಹಿಂದಕ್ಕೂ ಹೋಗಲು ಮುಂದಕ್ಕೂ ಹೋಗಲು. ಬ್ಯಾಡಾಗ್ ಬ್ಯಾಡಾಗಿ ಒಂದ್ ಅರ್ಧ ತಾಲಿ ಪುಟ್ಟಿವ ಮೊಸರು ಹಚ್ಕೊಂಡು ಒಂದ್ ಅರ್ಧ ತಾಲಿ ಪುಟ್ಟಿ ತಿಂದು ಬಂದ ನೋಡಿ. ಅದಕ್ಕೆ ನೀ ರೊಟ್ಟಿ ತಿನ್ನ ಅಂದೆಲ್ಲ, ಮತ್ತೆ ಹೋಗ್ಲಿ ಬಿಡಂಗಾರ ಅಂತೇಳಿ ಸುಮ್ಮನೆ ಹ್ಞೂ ಅಂತ ಕುಂತೆ ನಾನು. ಅಯ್ಯೇ ನೋಡುವ, ಇಂಥದ್ದೆಲ್ಲ ಮಾಡ್ತಾರ ಪಾಪ. ಆ, ಅತ್ತೆ ಅಂದ್ರ ತಾಯಿ ಸಮ ಅಂತ. ಅದೆಂತದೈತೆ ಈ ಸಸಿ? ಹ್ಮ್, ಹೋಲ್ ಬಿಡ ಜಾಗ, ಏನಾತ? ಬಿಸಿ ರೊಟ್ಟಿ ಮಾಡಿ ಅಂತ ತಿನ್ನು ಅಂತ ತಿಂದು ಹೋಗುವಂತೆ ಯಾಕಿದು ಮಾಡ್ತಿದ್ದಿ? ತಡಿ, ಮಿಕ್ಸರ್ಗೆ ಹಾಕ್ತಾಳ ಕಿಂಡಿ, ಹಾಕಿಲ್ಲ ಅಂದ್ರೆ ತಿಂದು ಹೋಗುವಂತೆ ಅಂತ. ಅಯ್ಯ, ಇದೇನೇವ ಹೊಳ್ಳ ಬಳ್ಳ ಮಿಕ್ಸರ್ಗೆ ಹಾಕ್ತಾ ಮಿಕ್ಸರ್ಗೆ ಹಾಕ್ತಾ ಅಂತ. ಆಗಲೇ ಮಿಕ್ಸರ್ ಸೌಂಡ್ ಆತಲ್ಲ, ಹಾಕಿಲ್ಲ ಇನ್ನು ಹಿಂಡಿನ? ಆಗಲೇ ಮಿಕ್ಸರ್ ಸೌಂಡ್ ಆಗೈತಿ. ಒಂದು ರೊಟ್ಟಿ ತಿಂದು ಹೋಗ್ಬೇಕಂತ ಕುಂತ್ರ ಮಾತು ಹಚ್ಕೊಂಡು ಇಕ್ಕೇನು ತಂದು ಕೊಡೋಕೆ ಆಸಂಗಿಲ್ಲ ಬಿಡು. ಜಯಕ್ಕ ನೋಡ್ವಾ, ಭಾಳ ಚಿಂತೆ ಮಾಡಿದ್ರಾಗ ಏನಿಲ್ಲ. ಮತ್ತ ಭಾಳ ಚಿಂತೆ ಮಾಡಿ ಥೈರಾಯ್ಡ್, ಬಿ ಪಿ, ಶುಗರ್ ಅಂತೇಳಿ ಅವು ಜೋಡಕ್ಕೋ ನಮಗ. ಮತ್ತ ಅವನ್ ಗುಳ್ಗಿ ತಗೊಂತ ಕುಂದ್ರದಾಕತ್ತೆ ನಮಗ? ಇಲ್ಲ, ಮತ್ತ ರೊಕ್ಕ ಬಡಿಬೇಕು. ಎದಕ್ ಬೇಕಾಗೈತಿ? ಚಂದಾಗಿದ್ದಿದ್ದು ಉಂಡು ತಿಂದು ಚಂದಾಗಿರೋದು ನೋಡುವ ಅಷ್ಟ. ಹ್ಮ್, ಅದು ಕರೆ ಬಿಡುವ. ಅಂತಂಗ ಲೈಟ್ ಹೋಕ್ಕವ್ ಈಗ ಹನ್ನೆರಡಕ್ಕೆ ಲೈಟ್ ತೆಗ್ತಾನಲ್ಲ. ಬಡ ಬಡ ಮಿಕ್ಸರ್ಗೆ ಹಾಕನ್ಬೇಕಿಲ್ಲ ನಿನ್ ಸೊಸಿ ಹಿಂಡಿನ? ಇನ್ನೂ ಹಾಕಿ ಇಲ್ಲ ಹಾಕಿ. ಇಲ್ಲಾಂದ್ರೆ ಒಳ್ಳೆ ಒಳ ಕುಟ್ಟಣ್ಣ. ಇಲ್ಲ, ಹಾಕಕತ್ತನ ಅಂದ್ಲು. ರೆಡಿ ಮಾಡಿಟ್ಟಿದ್ಲ ಆಗಲೇ, ಎಲ್ಲ ರೆಡಿ ಮಾಡಿದ್ಲ. ಅದೊಂದಿಟ್ಟು ಪಲ್ಯ ಕುದಿಯಾಕತ್ತಿತ್ತಲ್ಲ, ಅದಕ್ಕಲ್ಲೇ ಗ್ಯಾಸ್ ಅಂತ ನಿಂದ್ರವಾ, ಮತ್ತೆ ನೀನು ಅಲ್ಲಿ ಮಿಕ್ಸರ್ ಕಡೆ ಲಕ್ಷ ಕೊಟ್ಟಂದ್ರೆ ಇಲ್ಲೆಲ್ಲ ಹೊತ್ತು ಹುರ್ಕಡ್ಲಕತ್ತಿ ಅಂದೆ. ಅದಕ್ಕೆ ಆತ್ರಿ ಎತ್ತ್ಯಾರ ಅಂತೇಳಿ ಅಲ್ಲೇ ನಿಂತತೆ ಏನದು. ಈಗ ಹಾಕ್ತಾಳ. ಏ ಭಾರತಿ, ಲಘು ಹಾಕೇವ, ಇಲ್ಲಿ ಜಯಮ್ ಕುಂತಾಳ, ಬಂದು ಒಂದು ಪಾಪ ಒಂದ್ ರೊಟ್ಟಿ ಹಚ್ಕೊಡಕಿ ತಂದು. ಇರ್ಲಿ ಬಿಡಿ, ಇಲ್ಲ ಅಂದ್ರೆ ಹಾಕೊಳಕ ನಾ ಹೊಕ್ಕ ತಗೋ ಮನಿ. ಆ, ನೀವ ತಿನ್ರಿ ಅತ್ತಿ ಸಸಿ ಕೂಡಿ ರೊಟ್ಟಿನ, ನಾ ಬರ್ತಾನಂತ, ಹಿಂದಾಗಡೆ ಬರ್ತಾನ ಮತ್ತೆ. ಅಯ್ಯ ಕುಂದ್ರೆ ಹೋಗೇ ಬಿಡಂತ, ಕುತ್ಕೋ ತಿಂದು. ನಾನು ಆ ಕಡೆ ಬರ್ತಾನಂತ, ಆ ಕಡೆ ಹೋಗೋಣಂತ.